ಜಂಟಿ ಕೈಗಳು ಪ್ರಾರಂಭ ಮಾಡಿದ್ದೇವೆ.
ನಮ್ಮ ಊರ ಭದ್ರತೆ ಎಲ್ಲರಿಗೆ ಮುಖ್ಯ.
ಪೊಲೀಸರ ಜೊತೆ ಸೇರಿ ಅವರು ಕೂಡ ಕೆಲಸ ಮಾಡಬಹುದಾಗಿರ್ತದೆ.
ಸಾರ್ವಜನಿಕರು ಜೊತೆಗೆ ಕೆಲಸ ಮಾಡಿರುವ ಉತ್ತಮ ಪ್ರಯತ್ನವೇ ಜಂಟಿ ಕೈಗಳು.
ಹಾಗಾಗಿ ಎರಡು ಕೈ ಜೋಡಿಸಿದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ರೂಪುಗೊಳಿಸಿದ್ದೇವೆ.
ಈ ತಂಡದ ಸಹಾಯ ಸಮಾಜಕ್ಕೆ ಮಾದರಿಯಾಗಿ ನೀವು ಕೂಡ ಒಳ್ಳೆಯದಕ್ಕಾಗಿ ಕೆಲಸ ಮಾಡುವ ಆಸೆ ಇದ್ರೆ ನಿಮ್ಮ ಹತ್ತಿರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಜಂಟಿ ಕೈಗಳದ್ದು ಭಾಗವಾಗಬಹುದು.